ನಮಸ್ಕಾರ. ತಂದೆ ತಾಯಿಗಳ ಇಚ್ಛೆಯಂತೆ ಗೌರೀಶ್ ಈಗಾಗಲೇ ಐದಾರು ಹುಡುಗಿಯರನ್ನು ನೋಡಿದ್ದ. ಒಬ್ಬರೂ ಇಷ್ಟವಾಗಲಿಲ್ಲವೆನ್ನಿ. ಒಬ್ಬಳಿಗೆ ಕುಳ್ಳಿ ಎಂದ, ಇನ್ನೊಬ್ಬಳಿಗೆ ಬಣ್ಣವಿಲ್ಲವೆಂದ, ಮತ್ತೊಬ್ಬಳಿಗೆ ರೂಪವಿಲ್ಲವೆಂದ, ಮಗದೊಬ್ಬಳಿಗೆ ಹಂಚಿ ಕಡ್ಡಿ ಎಂದ, ಐದನೆಯವಳಿಗೆ ಹಲ್ಲುಬ್ಬಿ ಎಂದ. ತಮ್ಮ ಒತ್ತಾಯಕ್ಕೆ ಮಗ ಕನ್ಯೆ ನೋಡಲು ಒಲ್ಲದ ಮನಸ್ಸಿನಿಂದ ಬರುತ್ತಿದ್ದಾನೆ. ಅದಕ್ಕೆ ಏನೇನೋ ನೆಪ ಹೇಳಿಕೊಂಡು ನೋಡಿದ ಹುಡುಗಿಯರನ್ನೆಲ್ಲ ತಿರಸ್ಕರಿಸುತ್ತಿದ್ದಾನೆಂದು ಅಂದುಕೊಳ್ಳುವುದು ಸಮಂಜಸವೆನಿಸಲಿಲ್ಲ ಅವರಿಗೂ. ಯಾಕೆಂದರೆ ಮದುವೆ ದಳ್ಳಾಲಿ ತೋರಿಸಿದ ಪಂಚೆಯ ಕನ್ಯೆಯರೆಲ್ಲರೂ ಗೌರೀಶ್ ಶರ ಬರೆದಂತೆಯೇ ಇದ್ದರು. ಅಮ್ಮ, ನಿಮಗೆ ಬುದ್ಧಿ ಇಲ್ಲವೋ ಅಥವಾ ದಲ್ಲಾಳಿಗೋ? ಹೋಗಿ ಹೋಗಿ ಇಂಥ ಹುಡುಗಿಯರನ್ನು ತೋರಿಸ್ತಿದ್ದಾನಲ್ಲ ದಲ್ಲಾಳಿ, ಸುಮ್ಮಸುಮ್ಮನೆ ಎಲ್ಲರ ಸಮಯವನ್ನು ಹಾಳು ಮಾಡಲು ಎಂದು ದಬಾಯಿಸಿದ್ದ ಗೌರೀಶ್. ಈ ಸಾರಿ ದಳ್ಳಾಲಿ ತನ್ನ ಮೊಬೈಲ್ನಲ್ಲಿ ಕ್ರೋಢೀಕರಿಸಿಕೊಂಡು ಬಂದಿದ್ದ ಐದಾರು ಜನ ಹುಡುಗಿಯರ ಫೋಟೋ ಬಯೋಡಾಟಾಗಳನ್ನು ತೋರಿಸಿದಾಗ ಅವರಲ್ಲಿ ಗೌರೀಶ್ನ ಮನಸೆಳೆದವಳೇ ಸ್ಪಂದನ ಎಂಬ ಚೆಲುವೆ. ಹುಡುಗಿಯನ್ನು ನೋಡುವುದಕ್ಕೆ ತಂದೆ ತಾಯಿಗಳು ಮತ್ತು ಆತ್ಮೀಯ ಗೆಳೆಯ ಚಂದ್ರಮೋಹನ್ ಜೊತೆಗೆ ಹೊರಟ. ಸ್ಪಂದನ ಮೊದಲ ನೋಟದಲ್ಲೇ ಗೌರೀಶ್ನ ಮನಸ್ಸನ್ನು ಗೆದ್ದಳು. ಸ್ಪಂದನ ಇವರಿಗೆ ಇಷ್ಟವಾದಂತೆ ಗೌರೀಶ್ ಅವರಿಗೂ ಇಷ್ಟವಾದ. ಚಂದ್ರಮೋಹನ್, ಗೌರಿ ಹುಡುಗಿ ಬ್ಯೂಟಿಫುಲ್ ಕಣೋ ಎಂದು ಅವನ ಕಿವಿಯಲ್ಲಿ ಮೆತ್ತಗೆ ಉಸುರುತ್ತಾ ಏಕಾಂತದಲ್ಲಿ ಮಾತನಾಡಬೇಕೆಂದಿದ್ದರೆ ಮಾತನಾಡಿಬಿಡು ಎಂಬ ಸಲಹೆಯನ್ನು ನೀಡಿದ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಎಂಬಂತೆ ಆ ಮಾತುಗಳಿಗಾಗಿಯೇ ಕಾಯುತ್ತಿದ್ದ ಗೌರೀಶ್ ಗೋನಾಡಿಸುತ್ತಾ ತನ್ನ ಒಪ್ಪಿಗೆ ಸೂಚಿಸಿದ್ದ. ಈ ಸನ್ನಿವೇಶದ ಲಾಭ ಪಡೆದವನಂತೆ ಚಂದ್ರಮೋಹನನೇ ಗೆಳೆಯನ ಆಶಯವನ್ನು ಅಲ್ಲಿದ್ದವರಿಗೆಲ್ಲ ತಕ್ಷಣ ಹೇಳಿಬಿಟ್ಟ. ಹುಡುಗಿಯ ತಾಯಿ ದಳ್ಳಾಲಿ ಏಕಕಾಲಕ್ಕೆ ಹುಡುಗಿಯ ತಂದೆಯ ಮುಖ ದಿಟ್ಟಿಸಿದರು. ಇದೇನು ನಮ್ಮ ಕಾಲವಲ್ಲ, ಎಷ್ಟಾದರೂ ಮೊಬೈಲ್ ಕಾಲ. ಸರಿ ಸರಿ, ಹಾಗೇ ಆಗಲಿ. ಸ್ಪಂದನಳಿಗೆ ವಿಷಯ ತಿಳಿಸಿ ರೆಡಿಯಾಗಲು ಹೇಳು. ಮನೆಯ ಪಕ್ಕದಲ್ಲೇ ನಮ್ಮ ಬಡಾವಣೆಯ ಉದ್ಯಾನವನವೂ ಇದೆ. ಬೇಕಿದ್ರೆ ಅಲ್ಲೇ ಕುಳಿತುಕೊಂಡು ಮಾತನಾಡಲಿ ಎಂದು ಹುಡುಗಿಯ ತಂದೆ ರಂಗನಾಥ್ ಒಪ್ಪಿಗೆ ಸೂಚಿಸುವುದರ ಜೊತೆಗೆ ಹೆಂಡತಿಗೆ ಮಾರ್ಗದರ್ಶನವನ್ನೂ ನೀಡಿದ್ದ. ಸ್ಪಂದನ ಹುಟ್ಟಿದ್ದ ಸೀರೆಯನ್ನು ಬದಲಾಯಿಸಿ ವೈಟ್ ಲೆಗ್ಗಿನ್ಸ್ ಮತ್ತು ಆಕಾಶ ನೀಲಿ ಬಣ್ಣದ ಟಾಪ್ನಲ್ಲಿ ಬಂದಾಗ ಇನ್ನೂ ಹೆಚ್ಚು ಸುಂದರವಾಗಿ ಕಂಡಳು ಗೌರೀಶನಿಗೆ. ಬೇಗ ಬಂದು ಬಿಡಿ ಎಂದು ಹೇಳುವುದನ್ನು ಸ್ಪಂದನಳ ತಾಯಿ ಸುಶೀಲಮ್ಮ ಮರೆಯಲಿಲ್ಲ. ಗೋನಾಡಿಸುತ್ತಾ ಅವಳು ಗೌರೀಶನೊಂದಿಗೆ ನವಿಲಿನ ನಡಿಗೆಯಲ್ಲಿ ಮೆಲ್ಲಗೆ ಹೆಜ್ಜೆ ಹಾಕಿದ್ಲು. ಮನೆಯಿಂದ ಉದ್ಯಾನವನಕ್ಕೆ 100 ಹೆಜ್ಜೆ ಅಷ್ಟೇ. ಸ್ಪಂದನ ಆಗಾಗ ಗೌರೀಶ್ನತ್ತ ಕುಡಿನೋಟ ಬೀರುತ್ತಾ ಹೆಜ್ಜೆ ಹಾಕುತ್ತಿದ್ದರೆ ಅವನು ಅವಳ ಚೆಲುವಿನ ಆರಾಧನೆಯಲ್ಲಿ ತನ್ಮಯನಾಗಿದ್ದರೂ ಮನಸ್ಸು ಹಠಮಾರಿ ಕುದುರೆಯಂತೆ ಎತ್ತೆತ್ತಲೋ ಜಿಗಿದಾಡತೊಡಗಿತು. ಚಂದ್ರು, ನನಗೆ ಸದ್ಯ ಮದುವೆ ಬೇಡವಾಗಿದೆ. ಆದರೆ ಮನೆಯಲ್ಲಿ ದಿನದಿಂದ ದಿನಕ್ಕೆ ಅಪ್ಪ ಅಮ್ಮನ ಒತ್ತಾಯ ಹೆಚ್ಚಾಗುತ್ತಿದೆ. ನನಗಿಷ್ಟವಾಗುವ ಹುಡುಗಿಯನ್ನು ನಾನು ಪ್ರೀತಿಸಿ ಮದುವೆಯಾಗಬೇಕೆಂಬುದೇ ನನ್ನ ಬಹುದಿನದ ಹಂಬಲ ಎಂಬುದು ನಿನಗೆ ತಿಳಿಯಲಾರದೇನಲ್ಲ. ಇನ್ನೊಂದೆರಡು ವರ್ಷಗಳಾದರೂ ಕಳೆಯಲಿ ಅಂತ ನಾನು ಹೇಳುತ್ತಿರುವುದು ಗೋರ್ಕಲ್ಲ ಮೇಲೆ ಮಳೆ ಸುರಿದಂತಾಗುತ್ತದೆ. ಏನು ಮಾಡಬೇಕೆಂಬುದೇ ತಿಳಿಯದಾಗಿದೆ.
ಗೌರಿ, ನಿನಗೀಗ ವಯಸ್ಸು ಎಷ್ಟೆಂದು ತಿಳಿದಿದ್ಯಾ? ಆಗಲೇ 28 ದಾಟಿದೆ. ಬೆನ್ನ ಹಿಂದೆ ಒಬ್ಬ ತಮ್ಮ, ಒಬ್ಬಳು ತಂಗಿ ಇದ್ದಾರೆ. ತಮ್ಮನಿಗೆ ಆಗಲೇ 26, ತಂಗಿಗೆ 24. ಹೆಣ್ಣು ಹೆತ್ತವರಿಗೆ ಗೊತ್ತು ಅದರ ಕಷ್ಟ ಏನೆಂಬುದು. ನಿಂದೊಂದು ಮದುವೆ ಮುಗಿದರೆ ನಿನ್ನ ಅಪ್ಪ ಅಮ್ಮನಿಗೆ ಅವರಿಬ್ಬರ ಮದುವೆಗೂ ಮುಂದಾಗಲು ಅನುಕೂಲವಾಗುತ್ತದೆ. ನಿನ್ನ ಮದುವೆ ಮುಂದಕ್ಕೆ ಮುಂದಕ್ಕೆ ಹೋಗುತ್ತಿದ್ದಂತೆ ಅವರಿಗೆ ತುಂಬ ಆತಂಕವಾಗುತ್ತಿರುವುದು ನಿನಗೂ ಗೊತ್ತಾಗಿರಬೇಕಲ್ಲವೇ? ಅವರೀಗಾಗಲೇ ಮಾನಸಿಕ ಒತ್ತಡಕ್ಕೆ ಸಿಲುಕಿದ್ದಾರೆ. ಇಳಿ ವಯಸ್ಸಿನಲ್ಲಿ ಅವರಿಗೆ ಬೇಕಿರುವುದು ಮಾನಸಿಕ ನೆಮ್ಮದಿ, ಶಾಂತಿ. ನಿನ್ನ ತಮ್ಮನಿಗೂ ಮದುವೆಯ ವಯಸ್ಸು ಮೀರುತ್ತಿದೆ. ನಿನ್ನ ತಂಗಿಗಂತೂ ವರ ಗಟ್ಟಿಯಾದ ತಕ್ಷಣ ಮದುವೆ ಮಾಡಬೇಕಾಗುತ್ತದೆ. ಹೀಗೆ 2 ವರ್ಷಗಳಿಂದ ನೀನು ಏನೇನೋ ನೆವ ಹೇಳುತ್ತಾ ಮದುವೆಯನ್ನು ಮುಂದೂಡುತ್ತಿರುವುದಂತೂ ನಿಜ. ಹಿರಿಯ ಮಗನ ಮದುವೆ ಮಾಡದೆ ಉಳಿದವರ ಮದುವೆ ಮಾಡಲು ಆಗುತ್ತದೆಯೇ? ತಂಗಿ ತಮ್ಮಂದಿರ ಮುಖವನ್ನಾದರೂ ನೋಡಿಕೊಂಡು ಮುಂದುವರಿಯಬೇಕು. ಚಂದ್ರು, ನನ್ನ ಕತೆ ನಿನಗೆ ಗೊತ್ತಿರುವುದೇ. ಅದೇನಿದ್ದರೂ ಈಗಲೂ ಪ್ರೀತಿಸಿ ಮದುವೆಯಾಗಬೇಕೆಂಬುದೇ ನನ್ನ ಇಚ್ಛೆ. ಆಯ್ತಪ್ಪ, ಅಪ್ಪ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ಹುಡುಗಿಯರನ್ನು ನೋಡುವ ಶಾಸ್ತ್ರವನ್ನಾದರೂ ಶುರು ಮಾಡು. ನಿನಗೆ ನಿನ್ನ ಮನೆಯವರಿಗೆ ಹುಡುಗಿ ಇಷ್ಟವಾಗಬೇಕು, ಹಾಗೆ ಅವರಿಗೂ ನೀನು ಇಷ್ಟವಾಗಬೇಕು. ಈ ಪ್ರಕ್ರಿಯೆ ಮುಗಿಯುವಷ್ಟರಲ್ಲಿ 6 ತಿಂಗಳಾಗಬಹುದು, ವರ್ಷವಾಗಬಹುದು, ಅಥವಾ ಅದಕ್ಕಿಂತಲೂ ಹೆಚ್ಚು ಸಮಯ ಹಿಡಿಯಲೂಬಹುದು. ಯಾಕೆಂದರೆ ಇದು ಎರಡು ಮನಸ್ಸುಗಳ, ಎರಡು ಮನೆತನಗಳ ನಡುವೆ ಬೆಸೆಯುವ ಬೆಸುಗೆ. ಅವಸರ ಮಾಡುವಂತಿಲ್ಲ. ಹುಡುಗಿ ಇಷ್ಟವಾದರೆ ಮದುವೆ 6 ತಿಂಗಳ ನಂತರವೋ ವರ್ಷದ ನಂತರವೋ ಎಂದು ತಿಳಿಸಿ ಆ ಹುಡುಗಿಯನ್ನು ಪ್ರೀತಿ ಮಾಡಲು ಮುಂದಾಗು. ಪರಸ್ಪರ ಅರ್ಥ ಮಾಡಿಕೊಳ್ಳಲಿಕ್ಕೆ ಅದೊಂದು ಸದಾವಕಾಶ. ಇದು ಈಗಿನ ಲೇಟೆಸ್ಟ್ ಟ್ರೆಂಡ್. ಬೇಕಿದ್ರೆ ಎಂಗೇಜ್ಮೆಂಟ್ ಮಾಡಿಕೊಳ್ಳಬಹುದು. ಮೊಬೈಲ್ನಲ್ಲಿ ಮುಂದುವರಿಯಲಿ ನಿಮ್ಮ ಪ್ರೇಮ ಸಂಭಾಷಣೆ. ಕುಟುಂಬದವರ ಅನುಮತಿ ಸಿಕ್ಕರೆ ಇಬ್ಬರು ಆಗಾಗ ಪಾರ್ಕಿನಲ್ಲಿ ಕೈಕೈ ಹಿಡಿದು ಮರಗಳನ್ನು ಸುತ್ತುತ್ತಾ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾ ಡ್ಯುಯೆಟ್ ಆಡಬಹುದು. ಪರಸ್ಪರರಲ್ಲಿ ನಂಬಿಕೆ ಹೆಚ್ಚಾದಂತೆ ಪರಸ್ಪರರಿಗೆ ಒಪ್ಪಿಗೆ ಇದ್ದಲ್ಲಿ ಲಿಮಿಟ್ನಲ್ಲಿ ಮೈಕೈ ತಟ್ಟುವುದು, ಅಪ್ಪುಗೆ, ಚುಂಬನ, ಇನ್ನು ಏನೇನೋ ಮಾಡಿ ಖುಷಿ ಅನುಭವಿಸಬಹುದು. ಪ್ರೀತಿಯಲ್ಲಿ ನಿಷ್ಠೆ ಬಹು ಮುಖ್ಯವಾದ ಪಾತ್ರ ವಹಿಸುತ್ತದೆ. ಮದುವೆಗೆ ಮುಂಚೆ ಎಲ್ಲೆ ಮೀರುವ ಹಪಾಹಪಿ ಒಳ್ಳೆಯದಲ್ಲ. ತಂದೆ ತಾಯಿಗಳು ಬಯಸುವುದು ಮಕ್ಕಳ ಹಿತವನ್ನಷ್ಟೇ. ನನಗೂ ನಿನ್ನ ಹಿತವೇ ಮುಖ್ಯ. ಈಗಾಗಲೇ ನೀನು ನಿನ್ನ ಹಿಂದಿನ ಪ್ರೀತಿಯಲ್ಲಿ ಅನುಭವಿಸಿದ ಖುಷಿ, ನೋವು ಎಲ್ಲವೂ ನನಗೆ ಚೆನ್ನಾಗಿ ಗೊತ್ತಿದೆ. ವರ್ಷಗಳು ಕಳೆದಿದ್ದರೂ ನಿನ್ನ ಎದೆಯಾಳದಲ್ಲಿ ನೋವು ಇನ್ನೂ ಶಾಂತವಾಗಿಲ್ಲ. ಕಾಲ ಎಲ್ಲವನ್ನು ಮರೆಸ್ತದಂತೆ. ನೀನು ಹಿಂದಿನ ಜೀವನದ ಕಹಿ ಘಟನೆಗಳನ್ನೆಲ್ಲ ಮರೆತು ಹೊಸ ಮನುಷ್ಯನಾಗು. ಮನುಷ್ಯ ನಿಂತ ನೀರಂತಾಗಬಾರದು. ಕಹಿ ಘಟನೆಗಳ ನೆನಪಲ್ಲಿ ಗಿರಾಕಿ ಹೊಡೆಯುತ್ತಾ ಇಡೀ ಜೀವನವನ್ನು ನರಕವನ್ನಾಗಿ ಮಾಡಿಕೊಳ್ಳದೆ ಬದುಕನ್ನು ಸುಂದರವಾಗಿಸಿಕೊಳ್ಳಲು ಪ್ರಯತ್ನಿಸಬೇಕು. ಬದುಕನ್ನು ಪ್ರೀತಿಸ್ತಾ ಸಾಗಿದರೆ ಬದುಕು ನಮ್ಮನ್ನು ಪ್ರೀತಿಸ್ತದೆ. ನೋವನ್ನು ನಗುತ್ತಾ ಸ್ವಾಗತಿಸಿದರೆ ನಲಿವು ನಮ್ಮನ್ನು ಸ್ವಾಗತಿಸ್ತದೆ. ನಾನು ನಿನ್ನ ಆತ್ಮೀಯ ಗೆಳೆಯನೆಂಬುದಕ್ಕೆ ತಾನೇ ಈ ಮಾತುಗಳನ್ನು ಹೇಳುತ್ತಿದ್ದೇನೆ. ನೀನು ಜೀವನದಲ್ಲಿ ನೆಲೆ ಕಂಡುಕೊಂಡರೆ ನಮಗದೇ ಖುಷಿ. ನಿನ್ನ ಭಾವಿ ಜೀವನ ಹಸನಾದರೆ ಅಷ್ಟೇ ಸಾಕು. ಅದೇನಿಲ್ಲ, ಎಲ್ಲವೂ ನಿನ್ನ ಮನಸ್ಸು, ಇಚ್ಛಾಶಕ್ತಿಯ ಮೇಲೆ ಅವಲಂಬಿಸಿದೆ.
ಆದ್ದರಿಂದ ನಿನ್ನ ತಂದೆ ತಾಯಿಗಳ ಮನಸ್ಸನ್ನು ನೋಯಿಸದೆ ಸಂಧ್ಯಾಕಾಲದ ಅವರ ಬಾಳಿಗೆ ಮೆರುಗು ಬರುವಂತೆ ಮಾಡುವುದು ನಿನ್ನ ಕರ್ತವ್ಯವೂ ಹೌದು. ನೀನು ಎಲ್ಲವನ್ನೂ ತಿಳಿದವನು. ಆದಷ್ಟು ಬೇಗ ಒಂದು ಸಕಾರಾತ್ಮಕ ನಿರ್ಧಾರ ತೆಗೆದುಕೊಂಡು ನಮ್ಮೆಲ್ಲರ ಆಶಯಗಳಿಗೆ ಒಂದು ನಿಶ್ಚಿತ ರೂಪವನ್ನು ಕೊಡಬೇಕೆಂಬುದು ನಿನ್ನಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಗೆಳೆಯ ಚಂದ್ರಮೋಹನ್ನ ಕಳಕಳಿಯ ಮಾತುಗಳು ಗೌರೀಶನ ನೆನಪಿನ ಅಂದರದಲ್ಲಿ ಹರಿದಾಡಿ ಅವನ ಮನಸ್ಸಿಗೆ ಮುದ ನೀಡಿದಾಗ ಅವನ ಮೊಗದಲ್ಲಿ ಮುಗುಳ್ನಗೆಯೊಂದು ತನ್ನಿಂದ ತಾನೇ ಹೊರಹೊಮ್ಮಿದ್ದನ್ನು ಸ್ಪಂದನ ಗಮನಿಸದೇ ಇರಲಿಲ್ಲ. ಅಷ್ಟರಲ್ಲಿ ಇಬ್ಬರು ಉದ್ಯಾನವನ ತಲುಪಿಯಾಗಿತ್ತು. ಇವರೇನು ತಮ್ಮೊಳಗೆ ನಗುತ್ತಿದ್ದಾರೆ, ಏನಂತ ಕೇಳುವುದು? ಹಿಂದಷ್ಟೇ ಇವರ ಮುಖ ನೋಡಿದ್ದು, ಕೇಳಿದರೆ ಹೇಗೆ ಸ್ವೀಕರಿಸಬಹುದು? ಹೀಗೆ ಸ್ಪಂದನಳ ಮನವು ಮಥಿಸಿತು. ಆದರೂ ಯಾವುದೋ ಅವ್ಯಕ್ತ ಖುಷಿಯಲ್ಲಿ ಸುಮ್ಮನೆ ಹೆಜ್ಜೆ ಹಾಕಿದ್ಲು. ಇಲ್ಲಿ ಕಲ್ಲು ಬೆಂಚಿನ ಮೇಲೆ ಕುಳಿತುಕೊಳ್ಳೋಣವೇ ಅಥವಾ ಅಲ್ಲಿ ಮರದ ನೆರಳಿನಲ್ಲಿ ಕುಳಿತುಕೊಳ್ಳಲು ನಿಮಗೆ ಇಷ್ಟವೇ? ಮೌನ ಮುರಿದು ಸ್ಪಂದನ ಮಾತಿಗೆ ಮುಂದಾದಳು. ಈ ನಿರ್ಜೀವ ಕಲ್ಲು ಬೆಂಚಿನ ಮೇಲೆ ಕುಳಿತುಕೊಳ್ಳುವುದಕ್ಕಿಂತ ಅಲ್ಲಿ ಜೀವವಿರುವ ಮರದ ನೆರಳಿನಲ್ಲಿ ಕುಳಿತುಕೊಳ್ಳುವುದು ಸರಿ ಅಂತ ನನ್ನ ಅನಿಸಿಕೆ. ಆದರೂ ನಿಮಗೆ ಯಾವುದು ಇಷ್ಟವೋ ಹಾಗೆ ಮಾಡೋಣ. ಗೌರೀಶ್ ವಿನಮ್ರನಾಗಿ ಹೇಳಿದಾಗ ಅವಳಿಗೆ ಅವನ ಮಾತಿನ ಧಾಟಿ ತುಂಬ ಇಷ್ಟವಾಯಿತು. ಹಾಗಾದರೆ ನೀವು ಹೇಳಿದಂತೆ ಜೀವವಿರುವ ಮರದ ನೆರಳಿನಲ್ಲಿಯೇ ಕೂಡೋಣ. ಹೌದು, ಒಂದು ಪ್ರಶ್ನೆ ಕೇಳುವುದು ಬಿಡುವುದು ತಿಳಿಯದಾಗಿದೆ. ಹೇಳಿ ಹೇಳಿ. ಅದೇ, ಈ ಮುಂಚೆ ನಿಮ್ಮ ಮೊಗದಲ್ಲಿ ಮುಗುಳ್ನಗೆಯ ಮಿಂಚು ಹರಿದಾಡುತ್ತಿತ್ತು. ಕಾರಣವೇನಿರಬಹುದು? ಹಾ ಅದಾ ಎಂದೆನ್ನುತ್ತಾ ಗೌರೀಶ್ ಸಂಕ್ಷಿಪ್ತವಾಗಿ ಗೆಳೆಯ ಚಂದ್ರಮೋಹನ್ ಹೇಳಿದ್ದ ಅತ್ಯಮೂಲ್ಯವಾದ ಸಲಹೆಗಳ ಮಾತುಗಳನ್ನು ಬಿಚ್ಚಿಟ್ಟಿದ್ದ. ಸ್ಪಂದನ ಅವನ ಬಾಯಿಂದ ಹೊರಹೊಮ್ಮುತ್ತಿದ್ದ ಮಾತುಗಳನ್ನು ಆಲಿಸುತ್ತಾ ಅವನ ಮೊಗದಲ್ಲಿಯೇ ದೃಷ್ಟಿ ನೆಟ್ಟಿದ್ದಳು. ಕುಳಿತುಕೊಳ್ಳಿ ಎಂದ ಗೌರೀಶ್ ಅವಳ ಮುಖವನ್ನು ಬಿಟ್ಟ ಕಣ್ಣುಗಳಿಂದ ನೋಡುತ್ತಾ. ಆ ಕ್ಷಣ ಅವಳ ಮುಖ ರಂಗಿನೋಕಲಿಯಂತಾಯಿತು. ಅವಳ ಅದರಕ್ಕೆ ಕೆಂಪನ್ನು ಪೂಸಿರಲಿಲ್ಲ, ನಯನಕ್ಕೆ ಕಪ್ಪು ಕಾಡಿಗೆಯ ಗೆರೆ ಎಳೆದಿರಲಿಲ್ಲ, ಗಲ್ಲಕ್ಕೆ ಗುಲಾಬಿಯ ಬಣ್ಣ ಸವರಿರಲಿಲ್ಲ. ಆದರೂ ಅವನ ಸಾನ್ನಿಧ್ಯದಿಂದಲೇ ಅವಳ ತನುವಿನೊಳಗಿನ ರುಧಿರವೆಲ್ಲ ವದನಕ್ಕೆ ನುಗ್ಗಿ ಕೆಂಪು ಬಣ್ಣದ ಛಾಯೆ ಮೂಡಿಸಿತ್ತು. ಏನು ಹಾಗೆ ನೋಡುತ್ತಿರುವಿರಿ? ಆವಾಗ ಮನೆಯಲ್ಲಿ ಹಿರಿಯರೆಲ್ಲರೂ ಇದ್ದಿದ್ದರಿಂದ ಅಷ್ಟು ಚೆನ್ನಾಗಿ ನೋಡಲಾಗಲಿಲ್ಲ. ಅದಕ್ಕೆ ಈಗ. ಹೌದು, ಆಗಿನ ಭರ್ಜರಿ ಸೀರೆಗಿಂತ ಈ ಸಾಧಾರಣ ಡ್ರೆಸ್ನಲ್ಲಿ ನಿಮ್ಮ ಸೌಂದರ್ಯ ಹೆಚ್ಚು ಎದ್ದು ತೋರುತ್ತಿದೆ. ತಪ್ಪಾಗಿ ಭಾವಿಸಬೇಡಿ ಹೀಗೆ ನೇರವಾಗಿ ಹೇಳುತ್ತಿರುವುದಕ್ಕೆ. ಹೌದೇ, ನಿಮ್ಮ ಮೆಚ್ಚುಗೆಯ ಮಾತುಗಳಿಗೆ ಧನ್ಯವಾದಗಳು. ಪರಸ್ಪರ ಮುಖ ನೋಡುವುದು, ತಲೆ ಎತ್ತಿ ಮರ ನೋಡುವುದು, ಹೀಗೆ ತುಸು ಹೊತ್ತು ಮೌನದಲ್ಲಿಯೇ ಸರಿದು ಹೋಯಿತು. ಏನೋ ಮಾತನಾಡಬೇಕೆಂದುಕೊಂಡು ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಸುಮ್ಮನೆ ಕುಳಿತುಬಿಟ್ಟಿರಲ್ಲ. ಸ್ಪಂದನಳೇ ಮೌನ ಮುರಿದು ಮಾತಿಗೆ ಮುಂದಾದಳು. ಇಲ್ಲ ಇಲ್ಲ, ಹಾಗೇನಿಲ್ಲ. ಮಾತುಗಳನ್ನು ಹೇಗೆ ಪ್ರಾರಂಭಿಸಬೇಕು ಎಂದು ಯೋಚನೆಯಲ್ಲಿದ್ದೆ. ಇರಲಿ, ಮೊದಲು ಒಂದು ವಿಷಯ ಸ್ಪಷ್ಟವಾಗಲಿ. ನಾನು ನಿಮಗೆ ಇಷ್ಟವಾಗಿರುವೆನೆ? ನೇರಾನೇರ ಪ್ರಶ್ನೆಯಾಗಿತ್ತು ಗೌರೀಶನದು. ಇಷ್ಟವಾಗಿದ್ದಕ್ಕೆ ತಾನೇ ನಾನು ಇಲ್ಲಿಯವರೆಗೆ ನಿಮ್ಮೊಂದಿಗೆ ಹೆಜ್ಜೆ ಹಾಕಿದ್ದು. ಸುಮಾರು 12 ಹುಡುಗರು ನನ್ನನ್ನು ನೋಡಿ ಇಷ್ಟಪಟ್ಟರು. ಆದರೆ ಅವರ್ಯಾರೂ ನನಗೆ ಇಷ್ಟವಾಗಲಿಲ್ಲ.
ನೀವು ಇಷ್ಟವಾದಿರಿ. ಮತ್ತೆ ನಾನು ನಿಮಗೆ? ಇಲ್ಲವೆಂದರೆ ನನ್ನನ್ನು ಸುಮ್ಮನೆ ಬಿಟ್ಟೀರಾ? ಇಷ್ಟವಾಗಿದ್ದಕ್ಕೆ ತಾನೇ ನಿಮ್ಮೊಂದಿಗೆ ಹೆಚ್ಚಿಗೆ ಮಾತನಾಡಲು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು. ನನ್ನ ಪೂರ್ವ ಇತಿಹಾಸದ ಬಗ್ಗೆ ಬ್ರೋಕರ್ ತಿಳಿಸಿದ್ದಾನೆ ತಾನೆ? ಹಾಂ, ಚುಟುಕಾಗಿ ತಿಳಿಸಿದ್ದಾನೆ. ಆದರೂ ಸಮಕ್ಷದಲ್ಲಿ ಸೂಕ್ಷ್ಮವಾಗಿ ಹೇಳಿಬಿಡುತ್ತೇನೆ. ಕೇಳಿಸಿಕೊಂಡ ನಂತರ ನಿಮ್ಮ ನಿರ್ಧಾರ ಮೇಲೆ ಮುಂದಡಿ ಇಡೋಣ. ಓಕೆ, ಶುರು ಮಾಡಿ. ಸ್ಪಂದನ ಅವರೇ, ನನ್ನ ಜೀವನ ಸರಳ ರೇಖೆಯಲ್ಲಿ ಸಾಗಿ ಬಂದಿಲ್ಲ. ಅಂಕುಡೊಂಕಾದ ಹಾದಿಯ ಪಯಣ ನನ್ನದು. ಹದಿಹರೆಯಕ್ಕೆ ಕಾಲಿಡುತ್ತಿದ್ದಂತೆ ಮದುವೆಯಾಗುವುದಾದರೆ ಪ್ರೀತಿಸಿ ಮದುವೆಯಾಗಬೇಕು ಎಂಬ ಹಂಬಲ ನನ್ನೆದೆಯಲ್ಲಿ ತುಡಿಯಲು ಶುರುವಾಗಿತ್ತು. ಅದು ಪದವಿ ಮುಗಿದ ನಂತರ ಮತ್ತು ಉದ್ಯೋಗ ಹಿಡಿದ ನಂತರವಷ್ಟೇ. ಆದರೆ ಪ್ರೀತಿ ಎನ್ನುವುದು ಕೇಳಿ ಕೇಳಿ ನಮ್ಮ ಹೃದಯಗಳನ್ನು ಸುತ್ತಿಕೊಳ್ಳುವುದೇ ಇಲ್ಲವೆಂದೇ ನನ್ನ ಅನುಭವ. ನಾನಾಗ ಪದವಿಯ ಅಂತಿಮ ವರ್ಷದಲ್ಲಿದ್ದೆ. ಬೆಚ್ಚನೆಯ ನನ್ನ ಕನಸುಗಳಿಗೆ ರೆಕ್ಕೆ ಕಟ್ಟಿಕೊಟ್ಟಂತೆ ಪದವಿಯ ಮೊದಲನೇ ವರ್ಷದಲ್ಲಿ ಓದುತ್ತಿದ್ದ ಐಶ್ವರ್ಯ ಎನ್ನುವ ಹುಡುಗಿ ನನ್ನ ಮನಸ್ಸನ್ನು ಕದ್ದು ಹೃದಯದೊಳಗೆ ತೂರಿಕೊಂಡು ಬಿಟ್ಟಳು. ಅವಳಿಗೂ ನಾನು ಅಷ್ಟೇ ಇಷ್ಟವಾದೆ. ನಾನು ಅಂಬೆಗಾಲಿನಲ್ಲಿ ಮೊದಲು ನಡೆದು ಬಂದಿದ್ದು ನಿನ್ನ ಪ್ರೀತಿಯ ಅಂಗಳಕ್ಕೆ. ಇದೇ ನನ್ನ ಪ್ರೀತಿಯ ಮೊದಲ ಪಯಣ ಎಂದು ನನ್ನ ಐಶು ಸಹ ಹುಲಿಯತೊಡಗಿದಳು. ಪ್ರೀತಿಯ ಅನುಭೂತಿ ಇಬ್ಬರೆದೆಗಳಲ್ಲಿ ರಿಂಗಾಣಿಸತೊಡಗಿತು. ನಮ್ಮಿಬ್ಬರ ಪ್ರೀತಿಯ ಪ್ರಯಾಣದ ಹೆಜ್ಜೆಗಳು ನಮ್ಮಿಬ್ಬರ ತಂದೆ ತಾಯಿಗಳಿಗೆ ಗೊತ್ತಾಗಿ ಎರಡು ಮನೆಯವರು ನಮ್ಮ ಪ್ರೀತಿಗೆ ಭಾರೀ ವಿರೋಧ ವ್ಯಕ್ತಪಡಿಸಿದಲ್ಲದೆ ಐಶ್ವರ್ಯಳ ಈ ವರ್ಷದ ಓದು ಮುಗಿಯುತ್ತಿದ್ದಂತೆ ಅವಳ ಮದುವೆಯನ್ನು ಮನೆಯವರು ತಾಬಡ ತೂಬಡ ಮುಗಿಸಿಬಿಟ್ಟರು. ನನ್ನ ಮಹತ್ವಾಕಾಂಕ್ಷೆಯ ಪ್ರೀತಿಯ ಮೊದಲ ಕೊಂಡಿ ಕಳಚಿಕೊಂಡಿತ್ತು. ಜೀವನದಲ್ಲಿ ಎಲ್ಲ ನೋವಿನ ಸುಳಿಗಳಿಗಿಂತ ಪ್ರೀತಿಯ ನಿರಾಸೆಯಿಂದಾದ ನೋವಿನ ಸುಳಿ ಅತ್ಯಂತ ಆಳವಾದದ್ದು. ತಿರುಗಣಿ ಮಡುವಿನಂತೆ ಅದು ಮನಸ್ಸು ಹೃದಯಗಳೆರಡನ್ನು ಬಿಟ್ಟು ಬಿಡದೆ ಹಿಂಡುತ್ತಿರುತ್ತದೆ. ಆಗ ನಾನು ಅನುಭವಿಸಿದ ನೋವು ನನಗಷ್ಟೇ ಗೊತ್ತು. ನಾನೊಂಥರ ಅಂತರ್ಮುಖಿಯಾಗಿ ಬಿಟ್ಟೆ, ಮೌನಿಯಾಗಿ ಬಿಟ್ಟೆ. ಜೀವನದಲ್ಲಿ ಆಸಕ್ತಿ ಉಳಿಯಲಿಲ್ಲ. ಗೌರೀಶ್ ಐಶ್ವರ್ಯಳ ಪ್ರೀತಿಯೊಂದೇ ಜೀವನವಲ್ಲ. ನೋವನ್ನು ಮೆಟ್ಟಿ ನಿಂತು ಮುಂದಡಿ ಇಡಬೇಕು. ಜೀವನವನ್ನು ಸವಾಲಾಗಿ ಸ್ವೀಕರಿಸುವವರಿಗೆ ನಡೆಯುವ ಹೆದ್ದಾರಿ ಮುಗಿದರೂ ಸಹ ಪಕ್ಕದಲ್ಲಿಯೇ ಕಾಲುದಾರಿಯೊಂದು ತೆರೆದುಕೊಳ್ಳುತ್ತದೆ. ಇನ್ನೊಬ್ಬಳ ಪ್ರೀತಿ ನಿನ್ನ ಬಾಳನ್ನು ಹಸನು ಮಾಡಬಲ್ಲದು. ಬಾಲ್ಯದ ಆತ್ಮೀಯ ಗೆಳೆಯ ಚಂದ್ರಮೋಹನ್ ಹಿತವಚನ ಮನಸ್ಸಿಗೆ ತಾಗಿತ್ತು. ಅಷ್ಟರಲ್ಲಿ ನನಗೆ ಶಿಕ್ಷಕ ನೌಕರಿ ಸಿಕ್ಕಿದ್ದರಿಂದ ಉದ್ಯೋಗ ಪರ್ವ ಶುರುವಾಗಿತ್ತು. ತುಸು ದಿನಗಳ ಪ್ರೀತಿಯ ಎರಡನೇ ಇನ್ನಿಂಗ್ಸ್ ಸಹ ಆರಂಭವಾಯಿತು. ಮೊದಲ ಪ್ರೀತಿಯ ನೋವಿನಿಂದ ನನ್ನೆದೆಯಲಾಗಿದ್ದ ಗಾಯಕ್ಕೆ ಸುಪ್ರಿಯಾ ಎಂಬ ಸಹೋದ್ಯೋಗಿ ತನ್ನ ಪ್ರೀತಿಯ ಮುಲಾಮು ಹಚ್ಚಿ ವಾಸಿ ಮಾಡಲು ಮುಂದಾದಳು. ನಮ್ಮಿಬ್ಬರ ಪ್ರೀತಿ ಬೆಳೆದು ಹೆಮ್ಮರವಾಗತೊಡಗಿದ್ದು ನಮ್ಮಿಬ್ಬರ ಮನೆಯವರಿಗೆ ಗೊತ್ತಾದಾಗ ಮಾಮೂಲಿನಂತೆ ಇಲ್ಲೂ ವಿರೋಧ ವ್ಯಕ್ತವಾಯಿತು. ಅದಕ್ಕೆ ಅಂಜದೆ ಅಲುಕದೆ ನಾವಿಬ್ಬರು ದೂರದ ಧರ್ಮಸ್ಥಳಕ್ಕೆ ಹೋಗಿ ಶ್ರೀ ಮಂಜುನಾಥನ ಸನ್ನಿಧಿಯಲ್ಲಿ ಹಾರ ಬದಲಾಯಿಸಿಕೊಂಡು ದಂಪತಿಗಳಾದೆವು. ಒಂದು ವಾರ ಅಲ್ಲೇ ಇದ್ದು ದಾಂಪತ್ಯದ ಬ್ರಹ್ಮಾನಂದದ ಕ್ಷಣಗಳನ್ನು ಅನುಭವಿಸಿದೆವು. ಒಂದು ವಾರ ಸಂಸಾರ ಮಾಡಿರುವುದರಿಂದ ಇನ್ನೇನು ನಮ್ಮ ಪ್ರೀತಿಗೆ ಕುತ್ತು ಇಲ್ಲ ಎಂದು ಅಂದುಕೊಂಡು ಇಬ್ಬರು ಬೀಗುವಷ್ಟರಲ್ಲಿ ಸುಪ್ರಿಯಳ ಮನೆಯವರು ವಕ್ಕರಿಸಿದರು. ನನಗೆ ಮನಸೋ ಇಚ್ಛೆ ಹೊಡೆದರು ಬಡಿದರು. ಸುಪ್ರಿಯಳನ್ನು ನನ್ನಿಂದ ಕಿತ್ತುಕೊಂಡು ತಮ್ಮೂರಿಗೆ ಕರೆದುಕೊಂಡು ಹೋದರು. ನನಗೆ ನನ್ನ ಜೀವನವೇ ದೂರದ ಅನುಭವ.
ಊರಲ್ಲಿ ಹಿರಿಯರ ಸಮಕ್ಷದಲ್ಲಿ ಸಂಧಾನಕ್ಕೆ ಮುಂದಾದೆ. ಆದರೆ ಅಲ್ಲಿ ಸುಪ್ರಿಯ ತನ್ನ ಮಾತಿನ ವರಸೆಯನ್ನೇ ಬದಲಾಯಿಸಿಬಿಟ್ಟಳು. ಅಮ್ಮ ಅಪ್ಪನಿಗೆ ಹೆದರಿ ಅವಳು ನನ್ನಿಂದ ದೂರವಾಗಿ ತವರು ಮನೆ ಸೇರಿಕೊಂಡಳು. ಒಂದು ತಿಂಗಳಾಗಿತ್ತೇನೋ, ಸುಪ್ರಿಯಳಿಗೆ ಮರುಮದುವೆ ಮಾಡಿಕೊಳ್ಳಲು ಅವಳ ಮನೆಯವರು ಒತ್ತಡ ಹೇರತೊಡಗಿದರು. ಹಾಗೆ ಮರುಮದುವೆಗೆ ಪ್ರಯತ್ನವೂ ನಡೆಸಿದರಂತೆ. ಮನೆಯವರ ಧೋರಣೆಗೆ ಮನನೊಂದ ಸುಪ್ರಿಯ ಆತ್ಮಹತ್ಯೆಗೆ ಶರಣಾದ ಸುದ್ದಿ ಒಂದು ದಿನ ಬರಸಿಡಿಲಿನಂತೆ ಬಂದೆರಗಿತು. ಸಾವಿನಲ್ಲಿ ಅವಳೊಂದಿಗೆ ಒಂದಾಗಬೇಕೆಂದು ನಾನು ಆತ್ಮಹತ್ಯೆಗೆ ಪ್ರಯತ್ನಿಸಿ ವಿಫಲನಾದೆ. ನನ್ನವರು ಹೇಗೋ ನನ್ನನ್ನು ಉಳಿಸಿಕೊಂಡರು. ಕೊನೆಗಳಿಗೆಯಲ್ಲಿ ನನ್ನವಳ ಮುಖವನ್ನು ನೋಡಲಾರದ ದುರ್ದೈವಿ ನಾನು. ನಂತರ ಗೊತ್ತಾಗಿತ್ತು, ಸುಪ್ರಿಯ ನನ್ನನ್ನು ಬಯಸಿದರೆ ನನ್ನ ಪ್ರಾಣವನ್ನೇ ತೆಗೆದು ಬಿಡುವುದಾಗಿ ಅವಳ ಮನೆಯವರು ಹೆದರಿಸಿದರಂತೆ. ತನ್ನಿಂದ ನನಗೆ ಪ್ರಾಣಭಯವಿರುವುದನ್ನು ಮನಗಂಡ ಆಕೆ ನನ್ನ ಒಳಿತಿಗಾಗಿ ತಾನು ಪ್ರಾಣತ್ಯಾಗ ಮಾಡಿದಳೆಂದು ತಿಳಿದು ಬಂದಿತ್ತು. ಜೀವನವೆಂಬ ಜೂಜಾಟದಲ್ಲಿ ನಾನು ಸೋತು ಹೋಗಿದ್ದೆ. ಪ್ರೀತಿ, ಪ್ರೇಮ, ಸಂಸಾರ ಎಲ್ಲವೂ ನಶ್ವರ. ಈ ಪ್ರೀತಿ, ಪ್ರೇಮ, ಮದುವೆಯ ಬಂಧನ ಒಂದೂ ಬೇಡ. ಜೀವನ ಪರ್ಯಂತ ಒಂಟಿಯಾಗಿರಬೇಕೆಂಬ ನಿರ್ಧಾರಕ್ಕೆ ಬಂದೆ. ಎಷ್ಟೋ ದಿನಗಳ ನಂತರ ಮತ್ತೆ ಕೆಲಸಕ್ಕೆ ಸೇರಿಕೊಂಡೆ. ಅಪ್ಪ, ಅಮ್ಮ, ಸ್ನೇಹಿತರು, ಹಿತೈಷಿಗಳು ಸುಮ್ಮನಿದ್ದಾರೆ? ಪ್ರತಿನಿತ್ಯ ಅವರ ಹಿತೋಕ್ತಿಗಳು ಎಗ್ಗಿಲ್ಲದೆ ಸಾಗಿದ್ದವು. ಗೆಳೆಯ ಚಂದ್ರಮೋಹನ ಒತ್ತಾಯಕ್ಕೆ ಮಣಿದು ಕನ್ಯಾ ಅನ್ವೇಷಣೆಗೆ ಮುಂದಾದೆ. ಈ ಮೊದಲು 5 ಹುಡುಗಿಯರನ್ನು ತೋರಿಸಿದ್ರು. ಒಬ್ಬಳೂ ಇಷ್ಟವಾಗಲಿಲ್ಲ. ಇಂದು ನೋಡಿದ್ದು ಮತ್ತು ಮೆಚ್ಚಿದ್ದು ನಿಮ್ಮನ್ನು. ಈಗ ಹೇಳಿ ಸ್ಪಂದನ, ನಿಮ್ಮ ನಿರ್ಧಾರ ಅಚಲವಾದದ್ದೇ ಎಂದು ಗೌರೀಶ್ ಮಾತು ಮುಗಿಸಿ ಸುಮ್ಮನಾದ. ಗೌರೀಶ್, ನಿಮ್ಮ ನೇರ ನೇರ ಮಾತುಗಳು ತುಂಬ ಇಷ್ಟವಾದವು. ಅದರಂತೆ ನೀವು ಸಹ. ಇಲ್ಲದಿದ್ದರೆ ಎಲ್ಲವನ್ನೂ ಮುಚ್ಚಿಟ್ಟು ನಿಮ್ಮ ವ್ಯಕ್ತಿತ್ವದ ಬಗ್ಗೆ ತೇಪೆ ಹಚ್ಚಿಕೊಂಡು ನನ್ನನ್ನು ಮದುವೆಯಾಗಬಹುದಿತ್ತು. ನನ್ನದು ಗಟ್ಟಿ ನಿರ್ಧಾರ, ಅಚಲವೂ ಹೌದು ಎಂದು ಸ್ಪಂದನ ಖುಷಿ ಖುಷಿಯಿಂದ ಹೇಳಿದಾಗ ಗೌರೀಶ್ ನಿರಾಳವಾಗಿ ಉಸಿರಾಡಿದ. ಹಾಗೆ ಇನ್ನೊಂದು ಮಾತು ಗೌರೀಶ್ ಹೇಳಿದ. ಹೇಳಿ, ಅದೇನೆಂದು ಸಂಕೋಚವೇಕೆ? ತಕ್ಷಣ ಮದುವೆಗೆ ಅವಸರವಿಲ್ಲ ತಾನೇ? ಒಂದೆರಡು ತಿಂಗಳಲ್ಲಿ ಸಾಧ್ಯವಾಗಿದ್ದರೆ ಚೆನ್ನಾಗಿತ್ತೇನೋ. ನುಲಿಯತೊಡಗಿದ್ದ ಸ್ಪಂದನಳ ದೃಷ್ಟಿ ಅವನ ಮುಖದಲ್ಲೇ ನೆಟ್ಟಿತು. ಒಂದಾರು ತಿಂಗಳ ನಂತರವಾದರೆ ಸರಿ ಎಂದು ನನ್ನ ಅನಿಸಿಕೆ. ಆ 6 ತಿಂಗಳಲ್ಲಿ ನಾವಿಬ್ಬರು ಪ್ರೀತಿಸಲು, ಪರಸ್ಪರ ಅರ್ಥ ಮಾಡಿಕೊಳ್ಳಲು ಅವಕಾಶವಾದಂತಾಗುತ್ತಿತ್ತು. ಮದುವೆಯ ನಂತರ ಪ್ರೀತಿಸಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲವೇ? ಆಗುತ್ತೆ, ಆದರೂ ಓಕೆ. ನಿಮ್ಮ ಮನದಾಳದ ತುಡಿತ ನನಗರ್ಥವಾಗುತ್ತದೆ. ನಿಮ್ಮಿಷ್ಟದಂತೆಯೇ ಆಗಲಿ. ಸ್ಪಂದನ ಅವನ ಬೇಡಿಕೆಗೆ ಒಪ್ಪಿಗೆಯ ಮುದ್ರೆ ಒತ್ತಿದಾಗ ಗೌರೀಶ್ನ ಮೆಚ್ಚುಗೆಯ ನೋಟ ಅವಳ ಮುಖವನ್ನೇ ಮುತ್ತಿಕ್ಕತೊಡಗಿತು. ಸಂತೃಪ್ತಿಯ ಭಾವದಲ್ಲಿ ಇಬ್ಬರು ಮನೆಯತ್ತ ಹೆಜ್ಜೆ ಹಾಕಿದ್ರು. ಅಂದು ರವಿವಾರ, ಆಫೀಸ್ ಇಲ್ಲದರಿಂದ ಸ್ಪಂದನಳ ಕನವರಿಕೆಯಲ್ಲಿ ಗೌರೀಶನಿಗೆ ತಡವಾಗಿ ಸುಪ್ರಭಾತವಾಗಿತ್ತು. ಅಷ್ಟರಲ್ಲಿ ಫೋನ್ ರಿಂಗನಿಸಿತು. ಸ್ಪಂದನಳದ್ದೇ ಇರಬೇಕೆಂದು ತಡಬಡಿಸಿ ನೋಡಿದರೆ ಯಾವುದೋ ಅನಾಮಧೇಯ ನಂಬರ್. ಒಲ್ಲದ ಮನಸ್ಸಿನಿಂದ ಸ್ವೀಕರಿಸಿ ಹಲೋ ಎಂದ. ಹಾಯ್ ಗೌರಿ, ಹೇಗಿದ್ದೀಯಾ? ಇಂಪಾದ ಸ್ವರವೊಂದು ಹೊಳೆಯಿತು. ಇವರ ಯಾರಪ್ಪ ನನ್ನನ್ನು ಗೌರಿ ಎಂದು ಆತ್ಮೀಯವಾಗಿ ಏಕವಚನದಲ್ಲಿ ಕರೆಯುತ್ತಿರುವರು? ಈ 3 ತಿಂಗಳಲ್ಲಿ ಸ್ಪಂದನ ಆತ್ಮೀಯಳಾಗಿದ್ದರು ಎಂದು ಗೌರಿ ಎಂದು ಕರೆದಿಲ್ಲ.
ಅವಳು ಹಾಗೆ ಸಂಬೋಧಿಸಿದರೆ ಚೆನ್ನ ಎಂದು ನನ್ನ ಮನಸ್ಸಿನಲ್ಲಿ ಹಪಾಹಪಿ ಹಂಬಲ ಇರುವುದಾದರೂ ನಾನು ಅವಳ ಹೃದಯದ ಆಳಕ್ಕೆ ಇನ್ನೂ ಇಳಿದಿಲ್ಲವೇನೋ ಎಂದು ತನ್ನೊಳಗೆ ಅಂದುಕೊಂಡ ಗೌರೀಶ್. ನಾನು ಸ್ಪಂದ್ ಕ್ಲೋಸ್ ಫ್ರೆಂಡ್ ಸ್ವಾತಿ ಅಂತ. ಅವಳಿಗಿಂತಲೂ ಬ್ಯೂಟಿಫುಲ್. ನನಗೆ ನಿನ್ನ ಮೇಲೆ ಲವ್ ಆಗಿಬಿಟ್ಟಿದೆ. I am in love with you Gauri. ನಾನು ಸ್ಪಂದಳನ್ನು ಬಿಟ್ಟು ಬೇರೆ ಯಾರನ್ನು ಪ್ರೀತಿಸುವುದಿಲ್ಲ. ಅವಳೇ ನನಗೆ the most beautiful girl. Wait wait, ಗಡಬಡ ಮಾಡಬೇಡ. ನಾನು ಕೋಟ್ಯಾಧೀಶ್ವರ ಏಕೈಕ ಸುಪುತ್ರಿ. ನೀನು ನನ್ನವನಾದರೆ ನಮ್ಮಪ್ಪನ ಆಸ್ತಿ ಎಲ್ಲವೂ ನಿನ್ನದಾಗುತ್ತದೆ. ಸ್ಪಂದಳನಿಗೇನಿದೆ ಆಸ್ತಿ? ಬಿಟ್ಟೊಳೆ ಗೌರಮ್ಮನ ಥರ ಇದ್ದಾಳೆ ಅಷ್ಟೇ. ಬಿಟ್ಟೊಳೆ ಗೌರಮ್ಮನೇ ನನಗಿಷ್ಟ. ನಾನೇನು ಅವಳ ಆಸ್ತಿಯನ್ನು ಪ್ರೀತಿಸ್ತಿಲ್ಲವಲ್ಲ. ಅವಳೇ ನನಗೆ ಬೆಲೆ ಕಟ್ಟಲಾಗದ ಆಸ್ತಿ. ಹಣ, ಆಸ್ತಿ, ಅಂತಸ್ತುಗಳನ್ನು ತೆಗೆದುಕೊಂಡು ನಾನೇನು ಮಾಡಲಿ? ಡಿಯರ್ ಗೌರಿ, ಇನ್ನೂ ಕಾಲ ಮಿಂಚಿಲ್ಲ. ಶಾಂತ ಮನಸ್ಸಿನಿಂದ ಯೋಚಿಸಿ ನೋಡು. ನಿನಗೆ ಅವಳ ಸಾಂಗತ್ಯ ತಕ್ಷಣ ಬೇಕೆಂಬುದನ್ನು ನಾನು ಗಮನಿಸಿದ್ದೇನೆ. ತಕ್ಷಣ ನಿನಗೆ ಜೊತೆಯಾಗಲು ನಾನು ರೆಡಿ. ನನ್ನ ಮೈ ಮನಸ್ಸುಗಳಲ್ಲಿ ನೀನು ತುಂಬಿರುವೆ. ಯೋಚಿಸುವುದಕ್ಕೆ ಏನೂ ಇಲ್ಲ ಸ್ವಾತಿ. ಸ್ಪಂದನ ನನ್ನ ಜೀವ. ನಮ್ಮಿಬ್ಬರ ಸಾಂಗತ್ಯದ ಉಸಾಬರಿ ನಿನಗ್ಯಾಕೆ? ಫೋನ್ ಕಟ್ ಮಾಡಲೇ? ಲಕ್ಕಿ ಬಾಯ್, ಏಕ್ ಮಿನಿಟ್. ನಾನು ಈಗಷ್ಟೇ ನನ್ನ ಲೇಟೆಸ್ಟ್ ಫೋಟೋವನ್ನು ನಿನ್ನ ವಾಟ್ಸಪ್ ಲೋಡ್ ಮಾಡಿದ್ದೇನೆ. ನನ್ನ ರೂಪವನ್ನಾದರೂ ಒಮ್ಮೆ ನೋಡು. ನಿನ್ನ ಮನಸ್ಸು ಬದಲಾಗುವುದರಲ್ಲಿ ಡೌಟ್ ಇಲ್ಲ. ನಿನ್ನ ಅಂದ ಚಂದ ಸವಿಯಲಿಕ್ಕೆ ಫೋಟೋವನ್ನು ನೋಡುವುದಿಲ್ಲ. ನೀನು ಯಾರಿರಬಹುದೆಂದು ಕುತೂಹಲಕ್ಕೆ ನೋಡುವೆ ಅಷ್ಟೇ ಎಂದೆನ್ನುತ್ತಾ ಗೌರೀಶ್ ವಾಟ್ಸಪ್ ಓಪನ್ ಮಾಡಿ ನೋಡಿದ. ಲೇಟೆಸ್ಟ್ ಟ್ರೆಂಡಿನ ಡ್ರೆಸ್ನಲ್ಲಿದ್ದ ಹುಡುಗಿಯ ಫೋಟೋ. ಕೆಳಗೆ ಈ ಮಿಂಚುಳ್ಳಿ ನಿನಗಾಗಿಯೇ ಅಷ್ಟೇ ಎಂಬ ಟ್ಯಾಗ್ ಲೈನ್ ಬೇರೆ. ಕಾಲರಿಲ್ಲದ ಟೈಟ್ ಟೀ ಶರ್ಟ್ ಮತ್ತು ಅಷ್ಟೇ ಟೈಟ್ ಜೀನ್ಸ್ ಪ್ಯಾಂಟ್ನಲ್ಲಿ ಬ್ಯೂಟಿಯ ಓರೆಕೋರೆಗಳು ಸ್ಫುಟವಾಗಿ ಕಾಣುತ್ತಿದ್ದವು. ಕ್ಷಣಹೊತ್ತು ಫೋಟೋವನ್ನು ಗಮನಿಸಿದ ಗೌರೀಶ್ ಎದೆ ಹೂವುಗಳ ಕುಣಿಸಿ ಕುಡಿ ನೋಟವಾರಿಸಿ ಎದೆಯ ಕದವ ತಟ್ಟುವಂತಿದ್ದಳು ಚೆಲುವೆ. ಲಕ್ಷ್ಮಿ ಚೆಲುವೆ, ನಿನಗಿಹುದು ಕೆಂದಾವರೆಯ ಮೊಗ, ಮಲ್ಲಿಗೆಯ ನಗು, ಸಂಪಿಗೆಯ ಮೂಗು, ಗುಲಾಬಿಯ ತುಟಿ, ಬೇಲೂರು ಶಿಲಾಬಾಲಿಕೆಯರ ಮೈಮಾಟ, ಹೂಬಳ್ಳಿಯಂಥ ಕಟಿ. ಗೌರೀಶ್ ಮೆಲ್ಲಗೆ ಉಸುರಿದ. ಗೌರಿ, ನನ್ನ ಮಾತು ನಿಜವಾಯಿತು ತಾನೆ? ನಾನೀಗಲೇ ಬಂದು ಬಿಡಲೇ ನಿನಗೆ ಜೊತೆಯಾಗಲು? ಅಷ್ಟು ಅವಸರವೇ ಬಜಾರಿ? ತುಂಬ ಫಾಸ್ಟ್. ಹುಡುಗರ ದಿಲ್ ಹುಡುಗಿಯರೆದೆಯ ಸೌಂದರ್ಯಕ್ಕೆ ಕುಣಿದಾಡುತ್ತವೆ ಎನ್ನುವುದು ನಿಜ. ನೀನು ನನಗೆ ಬೇಕು. Thanks Gauri. Gauri ಎಂದೆನ್ನುತ್ತಿರುವುದಕ್ಕೆ ಬೇಸರವಿಲ್ಲ ತಾನೆ? ಓಕೆ ಸ್ಪಂದು, ಓಕೆ. ಹೋ ಕಳ್ಳಿ, ಅಭಿನಯ ಚತುರೇ ನೀನು. ಮೋಹಕ ಇಂಪಾದ ಮಾದಕ ಧ್ವನಿಯಲ್ಲಿದ್ದ ನಿನ್ನ ತುಂಟಾಟ ಅಮೋಘವಾಗಿತ್ತು. ಬಲೆ ಬಲೆ. ನನ್ನ ಆಟ ಬಯಲಾಗಿ ಬಿಟ್ಟಿತ್ತೆ. ನಿಂಗೆ ಅರ್ಜೆಂಟ್ ಮದುವೆಯಾಗಬೇಕಿದೆ. ಮನಸ್ಸಿನೊಳಗಿರುವ ಹಂಬಲವನ್ನು ಈ ರೀತಿಯ ಪ್ರಹಸನದಿಂದ ತಿಳಿಸಿದೆ ಅಲ್ವೇ? ಏಕೆ ನಿನ್ನ ಮನಸ್ಸು ನನ್ನ ಸಾಂಗತ್ಯಕ್ಕೆ ತುಡಿಯುತ್ತಿಲ್ಲವೇ? ಇಲ್ಲವೆಂದು ಅದ್ಯಾವ ಬಾಯಿಂದ ಹೇಳಲಿ? ಹಾಗೆ ಬಾ ದಾರಿಗೆ. 3-4 ತಿಂಗಳುಗಳು ಬರಿಯ ಪ್ರೀತಿಯ ಮಾತುಗಳು ಸಾಕಿನ್ನು. ತಕ್ಷಣ ಸಪ್ತಪದಿ ತುಳಿದು ಶೃಂಗಾರ ಕಾವ್ಯಗಳ ಸೃಷ್ಟಿಗೆ ನಾಂದಿ ಹಾಡೋಣ. ಓಕೆನಾ? ನಿನ್ನಿಷ್ಟವೇ ನನ್ನಿಷ್ಟ ಎಂದು ಗೌರೀಶ್ ಸ್ಪಂದನಳ ಬೇಡಿಕೆಗೆ ಅಸ್ತು ಅಂದ. ಮುಂದಿನ ಒಂದು ತಿಂಗಳಲ್ಲಿ ಗೌರೀಶ್ ಮತ್ತು ಸ್ಪಂದನ ಹಸೆಮಣೆ ಏರಿ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿದರು.
ಗೌರಿ ಅಗಂತ ಮಲಗಿ ಸೂರನ್ನು ದಿಟ್ಟಿಸುತ್ತಾ, ಅದೇನನ್ನು ಯೋಚಿಸ್ತಿದ್ದೀಯಾ? ಇಂದು ನಮ್ಮ ಮೊದಲ ರಾತ್ರಿ ಎಂಬುದರ ಜ್ಞಾಪಕದಲ್ಲಿ ಇದೆಯಾ ಹೇಗೆ? ಹಾ, ನೆನಪಿದೆ ಸ್ಪಂದು. ನೀನು ನಿನ್ನ ಗೆಳತಿಯರೊಂದಿಗೆ ಛೇಡಿಸಿಕೊಳ್ಳುವುದು, ರೇಗಿಸಿಕೊಳ್ಳುವುದರಲ್ಲಿ ಬ್ಯುಸಿಯಾಗಿದ್ದನ್ನು ಕಂಡು ನಿನ್ನ ಬರುವಿಕೆಗಾಗಿ ಕಾಯುತ್ತಾ ಹಾಗೆ ಅಗಂತ ಮಲಗಿ ಜೀವನದ ಇತಿಹಾಸದ ಪುಟಗಳನ್ನು ತಿರುವಿ ಹಾಕುವುದರಲ್ಲಿ ಮಗ್ನನಾಗಿದ್ದೆ. ಸಾರಿ ಕಣೆ. ಬಿಡಿ ಹೂಗಳಂತಿದ್ದ ನನ್ನೆಲ್ಲ ಕನಸುಗಳನ್ನು ಹೆಕ್ಕಿ ಜೋಡಿಸಿ ಪ್ರೀತಿ ಎಂಬ ಮಾಲೆ ಕಟ್ಟಿ ಮುಡಿಗೇರಿಸಿಕೊಂಡವಳು ನೀನಲ್ಲವೇ? ನನ್ನ ಪ್ರೀತಿಯ ಪಯಣಕ್ಕೆ ಒಂದು ನಿಶ್ಚಿತ ದೆಸೆ ತೋರಿಸಿದವಳು ನೀನು. ಈ ದಿನದ ಮಹತ್ವ ಜ್ಞಾಪಕದಲ್ಲಿ ಇರದಿರುತ್ತದೆಯೇ? ನಿನ್ನ ಅವಸರಕ್ಕೆ ತಾನೇ ನಾವಿಬ್ಬರು ಇಂದು ಮೊದಲ ರಾತ್ರಿಯ ಸಂಭ್ರಮದಲ್ಲಿರುವುದು. ಬಾ ಬಾ, ಬೇಗ ಬಳಿಗೆ ಬಾ ಎಂದೆನ್ನುತ್ತಾ ಗೌರೀಶ್ ತನ್ನ ತೋಳುಗಳೆರಡನ್ನು ಚಾಚಿದಾಗ ಸ್ಪಂದನ ಮಲ್ಲಿಗೆ ನಗೆ ಬೀರುತ್ತಾ ಅವನೆದೆಯೊಳಗೆ ಸೇರಿಕೊಂಡು ಸಂಭ್ರಮಿಸತೊಡಗಿದಳು. ಒಂಟಿ ಗುಬ್ಬಿಗಳೆರಡು ಜೀವನವೆಂಬ ಅನಿರೀಕ್ಷಿತ ಗೂಡಿಗೆ ಸೇರಿಕೊಂಡು ಜೋಡಿ ಗುಬ್ಬಿಗಳಾಗಿ ಜೀವನದ ಸಾರ ಸವಿಯಲು ಮುಂದಾದವು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.